ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು JN Jagannath. Video ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಕಾಮನ ಕಟ್ಟೆ. ಲೇಖಕರು ನೀಲಕಂಠ ಕುಲಕರ್ಣಿ. ಲೇ ಮಗನ, ದೆ ಕಾಮಣ್ಣನ ಮಕಕ್ಕ ಸಮ ಬಣ್ಣನ ಹಚ್ಚಿಲ್ಲಲ್ಲೇ, ಗಡಾನ ಹಚ್ಚ ಹೋಗು. ರಾಮಣ್ಣ ಜಬರಿಸಿದಾಗ ಕರಿಯ ಗೊಣಗುತ್ತಲೇ ಮನೆಯತ್ತ ನಡೆದ. ಕಾಮನಕಟ್ಟೆಯ ಬಳಿಯ ಸಾಲಿಗುಡಿಯ ಪಕ್ಕದ ಕೇರಿಯಲ್ಲೇ ಮನೆ, ಅಂದರೆ ಗುಡಿಸ್ಲು. ಹೋಗಿ ಬಣ್ಣದ ಡಬ್ಬಿಗಳನ್ನು ಕೆದಕಿದ. ಬೇಕಾಗಿದ್ದ ತಿಳಿ ಗುಲಾಬಿಯ ಬಣ್ಣ ಖಾಲಿಯಾಗಿತ್ತು. ಎಲ್ಲ ಮೊನ್ನೆ ರತಿ ಮನ್ಮಥರ ಮೂರ್ತಿ ಮುಗಿಸಿದಾಗ ಇತ್ತಲ್ಲ ಅಂದುಕೊಂಡು, ಏ ಬಣ್ಣ ಏನು ಮಾಡಿದೆ ಅಂತ ಒದರದ. ಹೊಚ್ಚಲಿಗೆ ಎಳೆರಂಗಲೆ ಹಾಕೀನಿ, ಒಳಗಿಂದ ಉತ್ತರ ಬಂತು. ನಿನ್ನ ಮಕಕ್ಕೊಂದಿಷ್ಟು ಬಳಕ ಬೇಕಾಗಿತ್ತ, ನನ್ನ ಹಾಳು ಮಾಡಾಕ ಬಂದೀನಿ ಒಟ್ಟ ಅಂತ ಬುಸುಗುಟ್ಟುತ್ತಲೇ ಹೊರಗೆ ಹೋದ. ಸಂಜೆ ಬಂದಾಗ ಪಡುವಿನ ರಂಗೆ ಅವನ ಕಣ್ಣಿಗಿಳಿದಿತ್ತು. ಓಲಾಡುವ ಮೈ ವಾಸನೆ ಹೇಳುತ್ತಿತ್ತು. ಹ, ನಿಟ್ಟುಸಿರಿಂದ ಸಾವಿ ನಡುಮನಿಯಿಂದ ಅಡುಗೆ ಮನೆಗೆ ಹೋದಳು. ಏನ ನೋಡಿ ನೋಡಿ ಒಳಗೆ ಹೊಕ್ಕರ ಬಿಡ್ತೀನಿ ಅನ್ಕಂಡೇನು ಅಂತ ಬೆನ್ನಟ್ಟಿ ಎಳಕಂಡು ಬಂದ. ಏ ಕೊಡದ ಜಡ್ರನಾಗ ಹಂತೇಕ್ ಬರಬೇಡ, ಹೋಗಾ ಕಡೆ. ಅವೆರಡು ಮಕ್ಕಳನ್ನ ಸಂದಾಗ ನೋಡ್ಕೊಳಕ ಆಗವಲ್ದು, ನಶಾದಾಗ ಇವಂಗ ಬರ್ತಾನ ಮತ್ತೆ ಅಂತನ್ನುತ್ತಾ ಅವನ್ನ ತಳ್ಳಿ ರತ್ನವನ ಮನೆಯತ್ತ ನಡೆದಳು. ಕರಿಯ ಛಾವಣಿಯ ಬರಡು ಹಿಡಿದು ಅವಳ ಬೆನ್ನಿಗೆ ಬಾರು ಮೂಡುವಂತೆ ಬಾರಿಸಿದ. ಯಪ್ಪೋ ಎನ್ನುತ್ತಳೆ ಒಂದು ಗಂಟು ತಗೊಂಡು ಹೊಂಡದ ಹಾದಿ ಹಿಡಿದು ಹೊರಟಳು. ಬೋಳು ದೇವರ ಗುಡಿ ದಾಟುವವರೆಗೂ ಬಿಕ್ಕುವ ಧ್ವನಿ ಕೇಳುತ್ತಿತ್ತು. ಬೆಳಗ್ಗೆ ಬಂದವಳೆ ಹಸಿದು ಮಲಗಿದ್ದ ಮಕ್ಕಳನ್ನು ಎಬ್ಬಿಸಿ ಮಖ ತೊಳಸಿ ತನ್ನವ್ವ ಕಟ್ಟಿಕೊಟ್ಟಿದ್ದ ಅಂಬಲಿ ಸೊಪ್ಪಿನ ಸಾರು ಉಣಿಸಿ ಮೈ ತೊಳಸಿ ಶಾಲೆಗೆ ಕಳಿಸಿದಳು. ಇನ್ನೇನ ಕೈಗೆ ಬಂದಳೋ ಎನ್ನುವಂತಿದ್ದ ಮಗಳು ತಮ್ಮನ ಕೈ ಹಿಡಿದುಕೊಂಡು ಹೊರಟಳು. ಅಪರಾಹ್ನ ಎಂದಿಗಿಂತ ಬೇಗನೆ ಬಂದ ಮಕ್ಕಳಿಗೆ ಕರಿಯ ಯಾಕ್ರಲಾ ಎಂದ. ನಾಳೆ ಓಕಳಿಯಲ್ಲ, ಬರೇ ಒಂದು ಕತಿ ಹೇಳಿ ಕಳಿಸಿದ್ರು ಮಾಸ್ತರು. ಹ, ಏನ್ ಕತಿ? ಈಶ್ವರ ದೇವರು ಕಾಮಣ್ಣನ್ನ ಸುಟ್ಟಿದ್ದು.
ಯಾಕಂತೆ? ಅವ ತಪಸ್ ಮಾಡ್ಕಂತ ಕುಂತಾಗ ಹೊತ್ತಿಲ್ದ ಹೊತ್ನಾಗ ಬಂದದ್ದಕ್ಕಂತ. ಆಮ್ಯಾಕೆ? ಪಾರ್ವತಿ ದೇವಿ ತಪಸ್ ಮಾಡಿ ಭಕ್ತಿಯಿಂದ ಈಶ್ವರನ ದೇವ್ರನ್ನ ಮದುವೆ ಆದ್ಲಂತ. ಹಾ ಅಂತೊಮ್ಮೆ ಕ್ಯಾಕರಿಸಿ ಕರಿಯ ಎದ್ದು ಹೋದ. ಒಲೆಯಿಂದ ಇದ್ದಲು ಹಿರಿಯೋದು ನಿಲ್ಲಿಸಿ ಸಾವಿ ಕೇಳುತ್ತಿದ್ದಳು. ಸಂಜೆ ಬೆಳಕಿಗೆ ಕಾಣುವಂತೆ ಹೊಸಲಿಗೆ ತೊಡೆಯಾನಿಸಿ ಸಾವಿ ಯಾವಾಗಿನದೋ ರದ್ದಿ ಪೇಪರಿನ ಚಿತ್ರವನ್ನೇನೋ ನೋಡುತ್ತಾ ಕುಳಿತಿದ್ದಳು. ಬೆರಗಿನ ಕಣ್ಣು ಇಷ್ಟಗಲ ತಾವರೆಯಾಗಿತ್ತು. ಆಕೆಯ ತೊಡೆಗೆ ತೊಡೆ ತಾಕಿಸಿ ಮುಷ್ಟಿ ಎದೆಗಿಟ್ಟುಕೊಂಡು ಕರಿಯನು ಅದರಲ್ಲೇ ತಲೆ ಹಾಕಿ ಕೂತಿದ್ದ. ಸಂಜೆಗೆಂಪಿನಲ್ಲಿ ಅವರಿಬ್ಬರ ಮುಗುಳುನಗೆ ಓಕಳಿಯಾಡುತ್ತಿತ್ತು. ಆಹಾ, ಏನು ಕಾಮನ ಕಟ್ಯಾಪ ಅಂತ್ಯಾರೋ ಅಂದದ್ದು ಕೇಳಿಸಿತು. ನಮಸ್ಕಾರ.